navaratri ಎಂದರೆ ನವದುರ್ಗೆಯರನ್ನ ಪೂಜಿಸುವಂತಹ ಹಬ್ಬ. ದುಷ್ಟರನ್ನ ಶಿಕ್ಷಿಸಲು, ಶಿಷ್ಟರನ್ನ ರಕ್ಷಿಸಲು ಶಕ್ತಿ ಸ್ವರೂಪಿಣಿಯಾದಂತಹ ದುರ್ಗೆಯು ಒಂಬತ್ತು ಅವತಾರಗಳನ್ನು ತಾಳ್ತಾಳೆ. ದುರ್ಗಾದೇವಿಯನ್ನ ಆರಾಧಿಸುವಂತಹ ಹಬ್ಬವೇ navaratri. ಒಂಬತ್ತು ದಿನಗಳ ಕಾಲ ಭಾರತದಾದ್ಯಂತ ನಡೆಯುವ ಹಬ್ಬ ಇದಾಗಿದ್ದು, ಕರ್ನಾಟಕದಲ್ಲಿ ನವರಾತ್ರಿಯನ್ನ ದಸರಾ ಎಂದು ಕರೆದರೆ ಪಶ್ಚಿಮ ಬಂಗಾಳದಲ್ಲಿ durga pooje ಎಂದು ಆಚರಿಸಲ್ಪಡುತ್ತದೆ. navaratri ಎಂದರೆ ಒಂಬತ್ತು ರಾತ್ರಿಗಳು ದೇವಿಯ ಒಂಬತ್ತು ವಿವಿಧ ರೂಪಗಳನ್ನು ಒಂಬತ್ತು ದಿನಗಳಲ್ಲಿ ಆರಾಧಿಸಲಾಗುತ್ತದೆ. ಪರಶಿವನ ಪತ್ನಿಯಾದಂತಹ ದುರ್ಗಾ ಮಾತೆಯು ಅತ್ಯಂತ ಶಕ್ತಿಶಾಲಿಯಾದ ದೇವತೆಯಾಗಿದ್ದು ಆದಿಶಕ್ತಿ ಎಂದು ಕರೆಯಲ್ಪಡುತ್ತಾಳೆ. ಆದಿಶಕ್ತಿಯನ್ನು ಕಾಳಿ, ಪಾರ್ವತಿ, ಗೌರಿ, ಸತಿ, ಮಹಾಮಾಯೆ ಹಾಗೂ mahishamardini ಮುಂತಾದ ವಿವಿಧ ರೂಪಗಳಲ್ಲಿ ಆರಾಧಿಸಲಾಗುತ್ತದೆ. ಪುರಾಣಗಳಲ್ಲಿ ಹೇಳುವಂತೆ ಮಹಿಷಾಸುರನೆಂಬ ಎಮ್ಮೆ ರೂಪದ ಅಸುರನಿದ್ದನು. ಆತನು ಬ್ರಹ್ಮನನ್ನ ಕೋರಿ ತಪಸ್ಸನ್ನ ಮಾಡ್ತಾನೆ. ಆತನ ತಪಸ್ಸಿಗೆ ಮೆಚ್ಚಿದಂತಹ ಬ್ರಹ್ಮದೇವರು ಆತನ ಎದುರು ಪ್ರತ್ಯಕ್ಷಗೊಂಡು ನಿನಗೆ ಏನು ವರ ಬೇಕು ಅಂತ ಕೇಳ್ತಾರೆ. ಆಗ ಮಹಿಷಾಸುರನು ತನಗೆ ಯಾರಿಂದಲೂ ಸಾವು ಸಂಭವಿಸಬಾರದು, ಒಂದು ವೇಳೆ ಸಾವು ಅಂತ ಇದ್ದರೆ ಅದು ಒಬ್ಬಳು ಸಾಮಾನ್ಯ ಸ್ತ್ರೀಯಿಂದ ನನಗೆ ಸಾವು ಸಂಭವಿಸಬೇಕು ಅಂತ ವರವನ್ನು ಕೇಳ್ತಾನೆ. ಆತ ಕೇಳಿದಂತಹ ವರವನ್ನು ಬ್ರಹ್ಮನು ಕೊಡುತ್ತಾನೆ. ತನ್ನ ಪರಾಕ್ರಮದ ಬಗ್ಗೆ ಗೊತ್ತಿದ್ದಂತಹ ಮಹಿಷಾಸುರನು ತನ್ನನ್ನು ಯಾರಿಂದಲೂ ಸೋಲಲು ಅಥವಾ ಸಾಯಿಸಲು ಸಾಧ್ಯವೇ ಇಲ್ಲ, ಇನ್ನು ಒಬ್ಬಳು ಸಾಮಾನ್ಯ ಸ್ತ್ರೀಯಿಂದ ನನಗೆ ಸಾವೇ ಖಂಡಿತ ಸಾಧ್ಯವಿಲ್ಲ ಅಂತ ಹೇಳಿ ಆತನು ಈ ವರವನ್ನು ಕೇಳಿರ್ತಾನೆ. ಬಳಿಕ ತನ್ನ ಪರಾಕ್ರಮವನ್ನು ಆತನು ಇಡೀ ಲೋಕಕ್ಕೆ ತೋರಿಸ್ತಾನೆ. ತನ್ನ ಸೈನ್ಯದೊಂದಿಗೆ ದೇವಲೋಕಕ್ಕೆ ದಾಳಿ ಮಾಡಿ ದೇವತೆಗಳನ್ನು ಹೊರಗೆ ಹಾಕ್ತಾನೆ. ಆಗ ದೇವತೆಗಳೆಲ್ಲರೂ ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಕಾಪಾಡುವಂತೆ ಕೇಳಿಕೊಂಡಾಗ ಮೂರು ತ್ರಿಮೂರ್ತಿಗಳು ತಮ್ಮ ದೇಹದ ಶಕ್ತಿಯನ್ನೆಲ್ಲ ಸೇರಿಸಿ ದೇವತೆಯನ್ನ ಸೃಷ್ಟಿ ಮಾಡ್ತಾರೆ. ಎಲ್ಲ ದೇವರ ಶಕ್ತಿಯೂ ಸೇರಿ ದೇವಿಯು ದುರ್ಗೆಯ ಅವತಾರವನ್ನೆತ್ತಾಳೆ. ಶಕ್ತಿಗಳ ಸಂಗಮದಿಂದ ಆದ ದುರ್ಗಾದೇವಿಯ ಅವತಾರದಲ್ಲಿ ದೇವಿಯು ಹತ್ತು ಕೈಗಳನ್ನು ಹೊಂದಿರುವಂತಹ ಸುಂದರವಾದ ಸ್ತ್ರೀಯಾಗಿ ಹುಟ್ಟಿದ ನಂತರ ದೇವತೆಗಳೆಲ್ಲ ಆಕೆಗೆ ಉಡುಗೊರೆಯನ್ನ ನೀಡ್ತಾರೆ. ಈಶ್ವರನು ತ್ರಿಶೂಲವನ್ನು, ವಿಷ್ಣುವು ಚಕ್ರವನ್ನು, ವರುಣದೇವನು ಪಾಶವನ್ನು, ಇಂದ್ರನು ವಜ್ರಾಯುಧವನ್ನು ಹಾಗೂ ವಾಯುವು ಬಾಣಗಳನ್ನು ದುರ್ಗೆಗೆ ನೀಡಿದರು. ವಸ್ತ್ರಗಳನ್ನು ಹಾಗೂ ವಾಹನವಾದ ಸಿಂಹವನ್ನು ಪರ್ವತಗಳ ರಾಜ ಹಿಮವಂತನು ನೀಡಿದನು. ಎಲ್ಲ ಆಯುಧಗಳಿಂದ ಸನ್ನಿದ್ಧಳಾದಂತಹ ದೇವಿಯು ಯುದ್ಧಕ್ಕೆ ಸಿದ್ಧಳಾಗಿ ಅಸುರ ಸೈನ್ಯದ ಮೇಲೆ ಆಕ್ರಮಣವನ್ನು ಮಾಡಿದಳು. ಒಂಬತ್ತು ದಿನಗಳ ಕಾಲ ನಡೆದ ಈ ಯುದ್ಧದಲ್ಲಿ ಮಹಿಷಾಸುರನನ್ನ ದೇವಿಯು ತನ್ನ ಸಿಂಹ ಹಾಗೂ ಆಯುಧಗಳ ಸಹಾಯದಿಂದ ಸಂಹರಿಸಿದಳು. ದುರ್ಗೆಯು ಮಹಿಷಾಸುರನನ್ನ ವಧಿಸಿ ವಿಜಯ ಪಡೆದ ದಿನವೇ ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಒಂಬತ್ತು ದಿವಸಗಳ ಕಾಲ ನಡೆದ ಈ ಯುದ್ಧವನ್ನು ಇಂದಿಗೂ ನಾವು navaratri ಎಂದು ಆಚರಿಸುತ್ತೇವೆ. ಈ navaratri ಒಂಬತ್ತು ದಿನಗಳಲ್ಲಿ ದೇವಿಯ ಒಂಬತ್ತು ರೂಪಗಳನ್ನು ಆರಾಧಿಸಲಾಗುತ್ತದೆ. ಮಹಿಷಾಸುರನನ್ನು ಸಂಹರಿಸಿದ ಕಾರಣ ದುರ್ಗೆಯನ್ನ mahishamardini ಎಂದು ಕರೆಯಲಾಗುತ್ತದೆ. ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ ನವ ಅವತಾರಗಳನ್ನು ಎತ್ತಿ ಅಸುರನನ್ನು ಸಂಹರಿಸಿದಂತಹ ಶಕ್ತಿ ರೂಪಿಣಿಯೇ ದುರ್ಗಾದೇವಿ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ನವದುರ್ಗೆಯರನ್ನಿಟ್ಟು ಪೂಜಿಸಲಾಗುತ್ತದೆ.